ರೌಡಿ ನಮಗ ಯಾರು ಆಗಲ್ಲ, ರಕ್ತ ನೋಡಿ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮ ಕೆಲಸ ಬರಲ್ಲ.
ಬಹುಪ್ರಾಣವೇ
ಶಿಲ್ಪ,
ಯಾರು?
ನಾನು ಈ ಊರಿನ ಆಗರ್ಭ ಶ್ರೀಮಂತ ಪ್ರೇಮ್ ರಾಜ್ ಅಂತ.
ಓಹೋ, ಗೊತ್ತಾಯ್ತು. ನಿಮ್ಮನ್ನು ನೋಡಿದ ತಕ್ಷಣ ನನಗೆ ಗೊತ್ತಾಯ್ತು ತಾವು ಇಲ್ಲಿಗೆ ಬರಲು ಕಾರಣ.
ಏನಾದರೊಂದು ಮಹತ್ವದ ಕಾರಣ ಇದ್ದಾಗಲೇ ಇಲ್ಲಿಗೆ ಬರಬೇಕಲ್ಲವೇ? ಪಾಪ ತಾವು ಹೇಗಿದ್ದೀರಿ ಅಂತ ವಿಚಾರಿಸಿಕೊಂಡು ಹೋಗಲು ಬಂದೆ.
ನೋಡಿ, ನಾ ಹೇಗಿರುವನೆಂದು ನನ್ನ ವಿಚಾರ ಮಾಡಲು ನನ್ನ ತಂದೆ ಸದಾಶಿವ ಇದ್ದಾನೆ. ಅಷ್ಟು ಮೀರಿ ಅದರ ಅವಶ್ಯಕತೆ ನಿಮಗಿಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಶಿಲ್ಪ, ನಾನೊಬ್ಬ ಆಗರ್ಭ ಶ್ರೀಮಂತ, ಮೇಲಾಗಿ ಸುತ್ತು ಇಪ್ಪತ್ತು ಹಳ್ಳಿಯ ಒಡೆಯ. ಈ ಭಾಗ್ಯಲಕ್ಷ್ಮಿ ನಿನ್ನನ್ನು ಕೈ ಮಾಡಿ ಕರೆಯುತ್ತಿರುವಾಗ ಈ ಬಳಿಗೆ ಬಂದ ಭಾಗ್ಯಲಕ್ಷ್ಮಿಯನ್ನು ಅಲ್ಲಗಳೆದ ಮಾತನಾಡಬೇಡ ಶಿಲ್ಪ. ನಾನೇ ನಾನೆತ್ತರ ಬಗ್ಗೆ ಮಾತನಾಡುತ್ತೇನೆ ಅನ್ನೋದು ಸ್ವಲ್ಪ ವಿಚಾರಿಸಿಕೋ.
ಅಂದರೆ?
ಅಂದರೆ ನಿನ್ನ ಕೈ ಹಿಡಿದು ನನ್ನ ಮಡದೆಯನ್ನಾಗಿ ಸ್ವೀಕರಿಸಿ ಈ ನನ್ನ ಅಪಾರ ಸಂಪತ್ತಿಗೆ ಒಡತಿಯನ್ನಾಗಿಸಿ ನಿನಗೆ ಸಹಾಯ ಮಾಡಲು ಬಂದೆ.
ಏನು, ನೀನು ನನ್ನ ಕೈ ಹಿಡಿಯುವ ಮುದುವ? ಸುಮ್ಮನೆ ಹೊರಟೋಗೋ ಇಲ್ಲಿಂದ.
ಶಿಲ್ಪ, ನಾನು ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ. ಈ ನಿನ್ನ ಗುಲಾಬಿ ಹೂವಿನಂತಿರುವ ಈ ನಿನ್ನ ಅಂದವನ್ನು ಹೀರಲು ಬಂದಿರುವೆ.
ಲೇ, ನೀನು ನನ್ನ ತಂದೆ ಸಮಾನವಾಗಿ ಕಾಣ್ತಾ ಇದೀಯ. ನಿನಗೆ ಏಕೆ ಬೇಕು ಕಾಮದಾಟ?
ಶಿಲ್ಪ, ಕಾಮಕ್ಕೆ ಕಣ್ಣಿಲ್ಲ, ರತಿ ಕ್ರೀಡೆ ಆಡಲು ವಯಸ್ಸು ಬೇಕಾಗಿಲ್ಲ. ಈ ನಿನ್ನ ಗೊಳ್ಳು ಪುರಾಣ ನನ್ನ ಮುಂದೆ ಹೇಳಕ್ ಬರಬೇಡ. ನೀನು ನನ್ನ ಒಳಾದರೆ ಈ ನನ್ನ ಅರಮನೆಯಲ್ಲಿಟ್ಟು ನಿನ್ನನ್ನು ದೇವತೆ ಹಾಗೆ ಪೂಜಿಸುವೆ. ಬಾ ಶಿಲ್ಪ, ಬೇಗನೆ ಬಂದು ನನ್ನನ್ನು ಅಪ್ಪಿಕೋ ಬಾ.
ಏ ಮುಚ್ಚ ಬಾಯಿ. ಮತ್ತೆ ಹೀನ, ಇದು ಏನಾದ್ರೂ ನಮ್ಮ ಅಣ್ಣಂದ್ರಿಗೆ ಗೊತ್ತಾದ್ರೆ ನಿನ್ನ ಮೈ ಚರ್ಮವನ್ನು ಸುಲಿದು ಕಾಲಲ್ಲಿ ಚಪ್ಪಲಿ ಮಾಡಿಕೊಂಡಾರು ಬಲು ಎಚ್ಚರ.
ಎಚ್ಚರ ಹೇಳುವ ಬಡ ಬಿಕಾರಿ ಹೆಣ್ಣು ನೀನು. ನಿನ್ನನ್ನು ಇಲ್ಲಿಂದ ಮುಂದೆ ಹೋಗಲು ಅವಕಾಶ ಕೊಡುವುದಿಲ್ಲ ಈ ಪ್ರೇಮರಾಜ್. ಸ್ವಲ್ಪ ಮಾತಿಗೆ ಮಾತು ಬೆಳೆಸಿ ನನ್ನ ಕಾಮದ ಪಿತ್ತವನ್ನು ನೆತ್ತಿಗೇರಿಸಬೇಡ. ಸುಮ್ಮನೆ ನಾವು ಹೇಳಿದಂತೆ ಒಪ್ಪಿಕೊಂಡರೆ ಈ ಈ ನಿನ್ನ ಅಣ್ಣಂದಿರಾದರೂ ಸುಖವಾಗಿರಬಹುದು.
ಏನು ಸುಖವಾಗಿರುವುದನ್ನೇ ಮಾತನಾಡ್ತಾ ಇದೀಯಾ? ಇಲ್ಲಿ ನೋಡು, ಹೇಳ್ತಾ ಇದ್ದೀನಿ, ಸುಮ್ನೆ ನನ್ನನ್ನು ಬಿಟ್ಟು ಬಿಡು. ಇಲ್ಲವಾದ್ರೆ ಹೇಳ್ತಾ ಇದ್ದೀನಿ, ಬಿಟ್ಟು ಬಿಡು ಗೌಡ, ಸುಮ್ಮನೆ ಹೊರಟೋಗಿ ಇಲ್ಲಿಂದ. ನನ್ನ ಅಣ್ಣ
ಶಿಲ್ಪ,
ದೂರ ಸರಿಯೋ ಮಾನವ ಜಾತಿಯ ಪಶುವೇ.
ಈ ನನ್ನ ಘನ ಕಾರ್ಯಕ್ಕೆ ಅಡ್ಡಿಪಡಿಸಿದವರ್ಯಾರು?
ಅಪ್ಪ, ನೀನು ಇಂಥ ಹೊಲಸ ಕೆಲಸ ಮಾಡಲು ನಾಚಿಕೆ ಆಗುವುದಿಲ್ಲವೇ ನಿರ್ಜಲಮಕ್ಕೆ?
ಕಿರಣ್, ನೀನು ಮನೆಗೆ ಬಾ, ಆಮೇಲೆ ವಿಚಾರಿಸಿಕೊಳ್ಳುತ್ತೇನೆ.
ನೋಡಿ, ಅವರು ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳುತ್ತೇನೆ.
ನೀವೇಕೆ ಕ್ಷಮೆ ಕೇಳುವರಿ? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಕಾಪಾಡಿದ ದೇವರು ನೀವು.
ಅಂದರೆ ತಾವು?
ನಾನು ಇದೇ ಊರಿನ ರಾಮನ ತಂಗಿ ಶಿಲ್ಪ ಅಂತ. ಹಾಗಾದ್ರೆ ತಾವು?
ನಾನು ಇದೇ ಊರಿನ ಜಮೀನ್ದಾರ ಮಗ ಕಿರಣ್ ಅಂತ.
ನೋಡಿ ಕಿರಣ್, ನೀವು ನನ್ನ ಮಾನ ಪ್ರಾಣ ಹೋಗುತ್ತಿತ್ತು, ಆಗ ಬಂದು ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ರ. ಹಾಗಾದ್ರೆ ನಾನು ಒಂದು ಮಾತು ಕೇಳ್ತೇನೆ, ನೀವು ನಡೆಸ್ಕೊಡ್ತೀರಾ?
ಅದೇನು ಹೇಳು ಶಿಲ್ಪ.
ಏನಿಲ್ಲ, ನೀವು ನನ್ನನ್ನು ಕೈ ಹಿಡಿದು ನಿಮ್ಮ ಸತಿಯನ್ನಾಗಿಸ್ಕೊಳ್ಬೇಕೆಂಬುದೇ ನನ್ನ ಆಸೆ.
ಇದೇ ನಿನ್ನ ಕೊನೆ ನಿರ್ಧಾರವೇ?
ಹೌದು ಕಿರಣ, ಇದೇ ನನ್ನ ಕೊನೆ ನಿರ್ಧಾರ. ನನ್ನ ತಂದೆಯ ತಾಯಿ ಅಣ್ಣಿಗೂ ನಿಮ್ಮ ಅನಿಗೂ.
ಈ ಕಿರಣನ ಮನಗೆದ್ದ ನೀನೇ ನನ್ನ ಪ್ರೇಮದ ರಾಣಿ.
ಬಾ ನನ್ನ ರಾಜ, ಹಾಗಿದ್ರೆ ನನ್ನ ಮನೆ ತನಿಸಬಾರದೇ ನನ್ನ ರಾಜ.
ಅಡಿ.
ನೀ ತಂದಿ ಸಂಭ್ರಮ ಅನುರಾಗ ಬಂಧನ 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 ಬಂಧನ. ಒಲವು ಬಾಳಿನ ಸರಿಗಮ, ನನ್ನಯ ಬಾಳಿನ ಸಂಗಮ. ಒಲವು ಬಾಳಿನ ಸರಿಗಮ, ನನ್ನಯ ಬಾಳಿನ ಸಂಗಮ. ನೀ ತಂದಿ ಸಂಭ್ರಮ ಅನುರಾಗ ಬಂಧನ. ನೀ ತಂದಿ ಸಂಭ್ರಮ ಅನುರಾಗ ಬಂಧನ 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 ಬಂಧನ.
ಒಲವು ಬಾಳಲಿ ಅನುದಿನ ತಂದೀ ದಿನ ಹೊಸತನ. ಒಲವು ಬಾಳಲಿ ಅನುದಿನ ತಂದೀ ದಿನ ಹೊಸತನ. ನಮ್ಮ ಪ್ರೀತಿಯ ಮಡಿಲಲ್ಲಿ ನಾ ಕಂಡೆ ಹೊಸತನ. ನಮ್ಮ ಪ್ರೀತಿಯ ಮಡಿಲಲ್ಲಿ ನಾ ಕಂಡೆ ಹೊಸತನ, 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 ಹೊಸತನ.
ಒಲವು ಬಾಳಿನ ಸರಿಗಮ, ನನ್ನಯ ಬಾಳಿನ ಸಂಗಮ.
ರಾಗಕ್ಕೆ ಶ್ರುತಿಯನ್ನು ಬೆರೆಸಿ, ಮೈಗೆ ಮೈಯನ್ನು ಬೆಸೆದೆ, ಸುಖದಿ ತೇಲುವ, ದಿನವೂ ನಲಿಯುವ.
ರಾಗಕ್ಕೆ ಶ್ರುತಿಯನ್ನು ಬೆರೆಸಿ, ಮೈಗೆ ಮೈಯನ್ನು ಬೆಸೆದೆ, ಕನಸಲಿ ತೇಲುವ, ದಿನವೂ ನಲಿಯುವ.
ನಮ್ಮ ಪ್ರೀತಿಯ ಮಡಿಲಲ್ಲಿ ಹೂವಾಗಿ ನಲಿದೆನ, ನಮ್ಮ ಪ್ರೀತಿಯ ಲತೆಯಲ್ಲಿ ಹೂವಾಗಿ ನಲಿದೆನ, ನಲಿದೆನಿ ನಲಿದೆನ ನಲಿದೆನ. ಒಲವು ಬಾಳಿನ ಸರಿಗಮ, ನನ್ನಯ ಬಾಳಿನ ಸಂಗಮ. ಒಲವು ಬಾಳಿನ ಸರಿಗಮ, ನನ್ನಯ ಬಾಳಿನ ಸಂಗಮ. ಹೇ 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 ಹೇ, ಲಾ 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 ಲಾ. ಹೇ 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 ಹೇ, ಲಾ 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 ಲಾ.
ಹಾ ಕಿರಣ್, ನಾನಿನ್ನು ಹೋಗಿ ಬರ್ತೇನೆ, ಮನೆಗೆ ಹೋಗಕ್ಕೆ ಲೇಟ್ ಆಗುತ್ತೆ.
ಆಯ್ತು, ಓಕೆ ಓಕೆ.
ಬರ್ಲಾ?